ಜಗತ್ತಿಗೆ ಅನ್ನ ಹಾಕುವಂತ ಸಂಕುಲ ಯಾವತ್ತು ಅನ್ಯಾಯ ಮಾಡಿಲ್ಲ. ನೀವ್ ಏನ್ ಮಾಡ್ರೂ ಕಬ್ಸ್ಕೊಂಡ್ ಹೋಗೈತಿ, ಆದ್ರೆ ಇನ್ನು ಮುಂದೆ ಕಬ್ಸಂಗಿಲ್ಲ, ಇನ್ನು ಮುಂದೆ ಯಾವುದೇ ರೀತಿ ಕಬ್ಸಂಗಿಲ್ಲ. ಅದಕ್ಕೆ ದಯವಿಟ್ಟು ಪ್ರತಿಯೊಬ್ಬ ರೈತ ಸ್ವಾಭಿಮಾನ ಆಗಬೇಕು. ಪ್ರತಿಯೊಬ್ಬ ರೈತನ ಮಗ ಅಭ್ಯಾಸ ಅಂದ್ರೆ ರೈತನ ಮಗ ಒಬ್ಬ ಒಳ್ಳೆ ಅಧಿಕಾರಿ ಆಗಬೇಕು. ರೈತನ ಕುಟುಂಬ ಯಾವಾಗ ಹಾಲು ಉಕ್ಕಿದಂಗ ಉರಿಸ್ಬೇಕು. ಅವ್ರ ಹೊಟ್ಟಿ ಉರಿಸ್ಬ್ಯಾಡ್ರಿ. ಅವ್ರ ಹೊಟ್ಟಿ ಉರಿಸ್ರೆ ನೀವ್ ಎಂದೂ ಸುದ್ದ ಆಗುದಿಲ್ಲ. ರೈತರ ಹೊಟ್ಟಿ ಉರಿಸ್ರೆ ಎಂದೂ ಸುದ್ದ ಆಗುದಿಲ್ಲ. ಯಾಕಂದ್ರೆ ಇವತ್ತೇನ್ ಅಧಿಕಾರದ ದರ್ಪ, ಅಹಂಕಾರ ದರ್ಪ, ರೊಕ್ಕದ ದರ್ಪ, ನಿಮ್ದು ಯಾವ್ದೋ ದರ್ಪ ಇದ್ರೆ ಬಿ ಅದು ರೈತ ಸುರಿಸಿದಂತ ಬೆವರು ಮ್ಯಾಗೈತೆ ಅನ್ನೋದನ್ನ ಮರಿಬೇಡ್ರಿ. ರೈತ ಬೆವರು ಸುರಿಸಿ ನಿಮ್ ಕಷ್ಟಪಟ್ಟು ನಿಮ್ಮನ್ನ ಬೆಳೆಸ್ಯಾನ. ಆದ್ರೆ ರೈತನ ಇವತ್ತು ಬೀದಿಗೆ ತರುವಂತ ಕುಣಿಸುವಂತ ಕೆಲಸ ಮಾಡಬೇಡ್ರಿ. ಬರಬಾರದು ಬರುವಂತ ದಿನಮಾನಗಳದಾಗ ಅವ್ನಿಗೆ ಯೋಗ್ಯವಾದಂತ ದರ ಸಿಗಬೇಕು. ರೈತರಿಗೆ ಯಾವುದೇ ರೀತಿ ಅನ್ಯಾಯ ಆಗಬಾರದು. ರೈತರಿಗೆ ಯಾವುದೇ ರೀತಿ ಅನ್ಯಾಯ ಆಗೋದಂಗ ರೈತರ ಕುಟುಂಬ ಯಾವಾಗ ಹಾಲು ಉಕ್ಕಿದಂಗ ಉಕ್ಕಬೇಕು. ರೈತರ ಮುಖದಾಗ ಯಾವಾಗ ನಗು ಇರಬೇಕು. ಆ ಪ್ರಕೃತಿಯನ್ನ ಕಳಕಳಿಯಿಂದ ಕೇಳ್ಕೋತೇನೆ. ಯಾಕಂದ್ರೆ ನೀವೆಟ್ಟ ಅಡ್ನಾಡ್ ಕೊಟ್ರು ಕೂಡ ಪ್ರಕೃತಿ ಅವ್ನ್ ಸಾಥ್ ಕೊಟ್ಟ ಕೊಡ್ತದ. ಅದಕ್ಕೆ ಆ ಪ್ರಕೃತಿಯನ್ನ ಮಧ್ಯದಲ್ಲಿ ಇದ್ಕೊಂಡು ಒಬ್ಬ ರೈತ ದುಡಿತಾನಂತಂದ್ರ ಅವಂಗ ಸಿಗಬೇಕಾದಂತ ಬೆಲೆ ಸಿಗಬೇಕು. ಅದಕ್ಕ ಬೆಳಗಾವಿ ಜಿಲ್ಲಾ ಅಂದ್ರೆ ಬಹಳ ಒಂದು ನಿರ್ಧಾರ ತಗುವಂತ ಒಂದು ಜಿಲ್ಲಾ ಐತಿ. ಯಾಕಂದ್ರೆ ರಾತ್ರಿ ಒಂದು ರಾತ್ರಿಗೆ ಇಲ್ಲಿ ಜಿಲ್ಲಾದವ್ರಿಗೆ ಐತಿ. ಹಂಗಿದ್ದ ಮ್ಯಾಗ ರೈತರ ಸಮಸ್ಯೆ ಬಗೆಹರ್ಸಾಕ ಅವ್ರ ತಗಡ್ ತಾಕತ್ತಿಲ್ಲ ಅನ್ಬೇಡ್ರಿ. ಎಲ್ಲಾ ತಾಕತ್ ಐತಿ. ನೀವೆಲ್ಲಾ ಒಂದಾಗಿ ಚರ್ಚೆ ಮಾಡ್ರಿ. ನಿಮ್ ಮ್ಯಾಗ ಏನ್ ದ್ವೇಷ ಇಲ್ಲ, ಏನಿಲ್ಲ. ನಮ್ ಮ್ಯಾಗ ನಿಮ್ನ ನಿಂದನೆ ಮಾಡುವಂತ ವಿಷಯ ನಮ್ಮದಿಲ್ಲ. ಆದ್ರ ರೈತ ಬೆಳೆದಂತ ಬೆಳೆಗ ಒಂದು ನಿಗದಿತ ಬಿಲ್ ಅನ್ನ ಕೊಡಬೇಕು. ರೈತರಿಗೆ ಕೊಡ್ಬೇಕಾದಂತ ಬಿಲ್ ಕೊಟ್ಟ ಅವ್ರನ್ನ ದಯವಿಟ್ಟು ಏನ್ ರೈತ ಸಂಕುಲ ಬೀದಿ ಮ್ಯಾಗ ಕೂತೈತಿ, ಆ ಬೀದಿ ಮ್ಯಾಗ ಕುಣ್ಸುವಂತ ಸಂದರ್ಭ ನೀವು ಇನ್ನೊಂದ್ ತರಬೇಡ್ರಿ. ಇಲ್ಲಿಗೆ ಮುಗೀತ. ಇವತ್ತಿಗೆ ಏನ್ರ ಫೈನಲ್ ಮಾಡಿ ಹೇಳಿದಾರ, ನಾಳೆ ಸಾಯಂಕಾಲ ತನಕ ಏನೋ ಹೇಳಿದಾರ, ಏನಿಲ್ರಿ. ಒಂದ್ಸಲ ಗಟ್ಟಿ ಆಗುನು ಎಲ್ಲ ಮೇಲೆ ಯಾಕ ಹುಟ್ಟಿದ ಒಂದು ಕೂಡ ಸಾಯೋದೈತಿ. ಅದ್ರಾಗ ಏನ್ ಬಿಟ್ಟದ ಕಡಿಮೆ ಇಲ್ಲ, ಸಾಯೋದೈತಿ. ಸಾವು ಯಾರಿಗೂ ಬಿಟ್ಟಿದಿಲ್ಲ. ಆದ್ರೆ ರೈತ ಒಮ್ಮೆ ಸ್ವಾಭಿಮಾನದಿಂದ ಬರ್ರಿ. ಆಯ್ತ್, ನಾಳೆ ಸಾಯಂಕಾಲ ತನಕ ಅವ್ರ ಏನ್ ಡಿಸಿಷನ್ ಐತಿ ಅಂತ ನೋಡೋರ್ದಾರು. ಆ ಡಿಸಿಷನ್ ಬದ್ಧ ಆಗ್ಲಿಲ್ಲ ಅಂತಂದ್ರ ಪುಣೆ ಮತ್ತು ಬೆಂಗಳೂರು ಹೈವೇ ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡೋದಂತೂ ಗ್ಯಾರಂಟಿ ಐತಿ. ನೀವು ಅಟ್ಟ ಅಲ್ಲ, 100% ಗ್ಯಾರಂಟಿ ಬಂದ್ ಆಗೋದ. ಈಗ ನೇರ ಸಂದೇಶ ಮೀಡಿಯಾದವ್ರ ಸಂಘಟನೆ ಹೇಳಾಕತ್ತೇನ್. ಇವತ್ತೇನ್ ನಡ್ತಾವ ಚುಟುಪುಟು ಇವು ಸಂಘಟನೆಗಳು, ಇವೆಲ್ಲ ಪ್ರತಿಭಟನೆ ನಡ್ತಾವ. ಆದ್ರೆ ಒಮ್ಮೆ ಒಂದ್ ವಾರಿಗೆ ಮುಂದಿನ ನಾಳೆ ಸಾಯಂಕಾಲ ತನಕ ಅವರು ಡಿಕ್ಲರೇಷನ್ ಆಗ್ಲಿಲ್ಲ ಅಂತಂದ್ರ ರಾಷ್ಟ್ರೀಯ ಹೆದ್ದಾರಿ ಬಂದ್ ಆಗೋದು ನಿಶ್ಚಿತ. ಅವಾಗ ಎಲ್ಲಾ ಸೆಕ್ಟರ್ದವ್ರು ಕೀಲಿ ಹಾಕ್ಬೇಕು, ಎಲ್ಲಾ ಸೆಕ್ಟರ್ದವ್ರು ಕೀಲಿ ಹಾಕ್ಬೇಕು. ರೈತ ಒಬ್ಬ ಕೊಂಡೋದಿಲ್ಲ. ಯಾಕಂದ್ರೆ ರೈತ ಒಂದು ತುತ್ತು ಅನ್ನ ಕೊಟ್ಟ ನಾವು ಹೊಟ್ಟೆ ತುಂಬಿಸ್ಕೋತೇವೆ. ಇವತ್ ನಾವು ಏನು ಆರೋಗ್ಯ ಸಂಪತ್ತಿನಿಂದ ಇದೆ ಅಂದ್ರೆ ಅದ್ರ ಹಿಂದೆ ಕಾರಣ ರೈತ ಇದಾನ. ಅದಕ್ಕೆಲ್ಲ ಬ್ಯಾಂಕಿಂಗ್ ಸೆಕ್ಟರ್ ಕ್ಲೋಸ್ ಆಗ್ಬೇಕು, ಎಲ್ಲ ಅಧಿಕಾರಿಗಳು ಕ್ಲೋಸ್ ಆಗ್ಬೇಕು, ಎಲ್ಲಾ ಪ್ರತಿಯೊಬ್ಬ ಪ್ರೈವೇಟ್ ಸೆಕ್ಟರ್, ಎಲ್ಲ ಗೌರ್ಮೆಂಟ್ ಸೆಕ್ಟರ್ ಎಲ್ಲ ಕ್ಲೋಸ್ ಆಗಿ ಅವರು ರೈತರ ಸಂಗಟ ಬಂದು ಅಲ್ಲಿ ಕೊಂಡ್ಬೇಕಂತ ನಾ ಕಳಕಳಿಯಿಂದ ಕೇಳ್ಕೊತೇನೆ.
ಯಾಕ ರೈತ ಸಂಕುಲ ಉಳಿಬೇಕು. ರೈತ ಸಂಕುಲ ಉಳಿಬೇಕಾದ್ರೆ ನಾವೆಲ್ಲರೂ ಕೈ ಜೋಡಿಸ್ಬೇಕಾಗೈತಿ. ಏನು ಅವ್ರೇನ್ ಕೇಳಾಕತ್ತಿಲ್ಲ, ಏನ್ ನಿಮ್ ಮನೇದು ಕುಡ್ರತ್ತೆ ಏನ್ ಕೇಳಾಕತ್ತಿಲ್ಲ. ನೀವು ದುಡ್ದಂತ, ಅವ್ರ ರೈತ ದುಡ್ದಂತ ಒಂದು ರೈತ ದುಡ್ದಂತ ಬೆಳೆಗ ಒಂದು ನಿಗದಿತ ಬಿಲ್ ಕೊಡ್ರಿಪ್ಪ ಅಂತ ಈಗ ಕೇಳಾಕತ್ತಾರ. ಅದಕ್ಕೆ ನಾಯ್ತ್ ಇದು ತಕ 7 ದಿನ ಆಯ್ತು ಬೆಸ್ಕೊಳಕತ್ತೀರಿ. 7 ದಿನ ಆಯ್ತು ಮಂದಿ ಏನೋ ಅನ್ನಕದಾರ. ರೈತ ರೈತ ಸರಾಪ್ ಹಾಕದ ನಿಮ್ ಮ್ಯಾಗ. ಅದಕ್ಕೆ ರೈತ ಸರಾಪ್ ಸಾಂಗ್ ನೀವು ಮಾಡಬೇಡ್ರಿ. ರೈತ ನಿಮ್ಗೆ ಹಿಂದಿಲ್ಲ ನಾಡ್ ರೈತ ನಿಮ್ಗೆ ಆಧಾರ ಆಗಾವದ, ಹಿಂದಿಲ್ಲ ನಾಡ್ ರೈತ ನಿಮ್ಮನ್ನ ಉಳ್ಸಾವದ. ಅದಕ್ಕೆ ದಯವಿಟ್ಟು ರೈತರ ಕಳಕಳಿ ವಿನಂತಿಯನ್ನ ನೋಡಿ. ಬಹಳ ಚಂದ ಡಿಸಿಷನ್ ಮೇಕರ್ಗಳದಾರ ನಮ್ಮಲ್ಲಿ. ಅವ್ರ ಮನಸ್ಸು ಮಾಡ್ರಿ ಅಂದ್ರೆ ಬರೀ ಸೆಕೆಂಡ್ದಾಗ ಆಗ್ತೈತಿ ಇದು ಕೆಲಸ. ಇದೇನ್ ದೊಡ್ಡದಲ್ಲ, 7 ದಿನ ಕಟ್ ಕೊಂಡೋದೇನು ಅವಶ್ಯಕತೆ ಇಲ್ಲ. ಆದ್ರೂ ಅವ್ರು ಮಾಡ್ಲಕತ್ತ ನಡ್ದೈತಿ. ಆದ್ರ ರೈತರು ಈ ಸಲ ಗಟ್ಟಿಯಾಗ್ಯಾರ. ಅದಕ್ಕ ದಯವಿಟ್ಟು ಇದು ರೈತರ ಪ್ರತಿಭಟನೆ ಇದು ವರ್ಷ ಇರತೈತಿ. ಅದಕ್ಕೆ ದಯವಿಟ್ಟು ಇದಕ್ಕ ಪ್ರತಿಫಲಕ್ಕ ಉತ್ತರ ಬರ್ಬೇಕಾದ್ರ ತಾವು ನಿಗದಿತ ಬಿಲ್ ಕೊಡ್ಬೇಕು. ಅದಕ್ಕೆ ರೈತರ ಅನ್ನ ನೀಡುವ ಅನ್ನದಾತನಿಗೆ, ಅನ್ನ ನೀಡುವ ಅನ್ನದಾತನಿಗೆ. ಅದಕ್ಕೆ ಸರ್ವೋ ಜನ ಸುಖಿನೋ ಭವಂತು ಅಂತಕ್ಕಂತ ಮೊದಲ ಮಾತನ್ನ ನೆನೆಸ್ಕೊಂತ ಜೀವ ರೈತ. ಆ ರೈತಗೆ ಅನ್ಯಾಯ ಆಗಬಾರ್ದು. ರೈತ ಸಂಕುಲನ ಚೆನ್ನಾಗಿರ್ಬೇಕು, ರೈತ ಸಂಕುಲ ಉಳಿಬೇಕು ಆಯ್ತಂದ್ರ ನಾವೆಲ್ಲರೂ ಕೈ ಜೋಡಿಸಿ ಬರೋ ದಿನಮಾನಗಳದಾಗ ರೈತರಿಗೆ ಜಯ ಸಿಗಲಿ, ರೈತರಿಗೆ ಎಲ್ಲರೂ ಯಶಸ್ವಿ ಸಿಗಲಿ, ಅವ್ರ ಕುಟುಂಬ ಹಾಲು ಉಕ್ಕಿದಂಗ ಉಕ್ಕಲಿ, ಆ ಪ್ರಕೃತಿಯ ತಾಯಿ ಮಡಿಲಲ್ಲಿ ಅವರೆಲ್ಲರೂ ಆನಂದವಾಗಿರ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಲಾಸ್ಟ್ ಕೊನೆದಾಗಿ ಹೇಳೋದಿಷ್ಟ: ಅರ್ಥವಿಲ್ಲದೆ ಓದ ಬೇಡ, ಶಾಂತಿ ಇಲ್ಲದ ಮನೆ ಬೇಡ, ರುಚಿ ಇಲ್ಲದ ಅಡುಗೆ ಬೇಡ, ಮಧುರತೆ ಇಲ್ಲದ ಮಾತು ಬೇಡ, ಅವಕಾಶಗಳನ್ನ ಸದುಪಯೋಗ ಪಡಿಸಿಕೊಳ್ಳದ ಬದುಕು ಬೇಡ ಬೇಡ ಅನ್ನುತ್ತಾ ಅದಕ್ಕೆ ನಾವೆಲ್ಲರೂ ರೈತರ ಪರವಾಗಿರ್ತೇವೆ. ಮತ್ತೊಮ್ಮೆ ಜೋರಾದ ಅನ್ನ ನೀಡುವ ಅನ್ನದಾತನಿಗೆ, ಅನ್ನ ನೀಡುವ ಅನ್ನದಾತನಿಗೆ. ಇದು ಇಲ್ಲಿಗೆ ನಿಲ್ಲಂಗಿಲ್ಲ. ಆದಷ್ಟು ಮಟ್ಟಿಗೆ ಎಲ್ಲರೂ ದಯವಿಟ್ಟು ಇದರ ಬಗ್ಗೆ ಗಮನ ತಗೊಂಡು, ಎಲ್ಲಾ ಮಾಲಕರು ಗಮನ ತಗೊಂಡು ಇದಕ್ಕೆ ನಿಗದಿತ ಬೆಲೆಯನ್ನ ಘೋಷಣೆ ಮಾಡಿ ದಯವಿಟ್ಟು ಇದಕ್ಕ ಪರಿಹಾರವನ್ನ ನೀಡಬೇಕು, ರೈತರ ಕಣ್ಣೀರನ್ನ ಒರೆಸಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಒಂದು ವೇದಿಕೆಗೆ ಒಂದು ನಾಲ್ಕು ಮಾತುಗಳನ್ನ ಆಡ್ಲಿಕ್ಕೆ ಅವಕಾಶ ಕೊಟ್ಟಂತ ನಮ್ಮ ಶಶಿಮಾಳಿ ಸಾಹೇಬರಿಗೆ ಮತ್ತು ತಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.